ನಮೋಸ್ತುತೆ, ಜ್ಯೋತಿ ನಮೋಸ್ತುತೆ. ಕೀರ್ತಂ ಕರೋತಿ ಕಲ್ಯಾಣಂ ಆರೋಗ್ಯಂ ಸುಖ ಸಂಪದ.
ಇಲ್ಲಿ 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 ಅಲ್ಲಲ್ಲ, ಪಕ್ಕದ ದೂರ ಹೇಳ್ತಾ ಇದ್ದೀವಿ.
ಕೆ ಬಿ ಎಸ್ ಮಾಡಿ ಗೌಡ್ರೆ.
ಬನ್ನಿ ಸರ್.
ದೀಪೋಜ್ವಲನದ ಮೂಲಕ ಈ ಒಂದು ಕಾರ್ಯಕ್ರಮ ಉದ್ಘಾಟನೆ.
ಆ ಟೆಂಟ್ ಒಳಗಡೆ ಬಹಳ ಭವ್ಯವಾಗಿರ್ತಕ್ಕಂಥ ಚಪ್ಪರಗಳನ್ನು ಹಾಕಿ ಊಟ ಕೊಡ್ತಾ ಇದ್ರು. ಊಟ ಬಹಳ ಎಕ್ಸ್ಪೆನ್ಸಿವ್ ಊಟ, ಸಿಕ್ಕಾಪಟ್ಟೆ ವೇಸ್ಟ್ ಮಾಡೋದು. ಮೊದಲನೇ ದಿನ ಸುಮಾರು ಒಂದು ಇಪ್ಪತ್ತು ಟನ್ನಷ್ಟು, ಅಂದ್ರೆ ನೀವು ಮನ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡಬಹುದು. ಬೇರೆಯವ್ರಿಗೆ ಕಾರ್ಯಕ್ರಮಗಳಲ್ಲೂ ಸಹಿತ ಅವರು ಮುಂದೆ ನಿಂತು ಕೆಲಸ ಮಾಡ್ತಿದ್ದಾರೆ. ಅವರು ಅಧ್ಯಕ್ಷರಾದ್ಮೇಲೆ ಅಥವಾ ಚೀಫ್ ಕಮಿಷನರ್ ಆದ್ಮೇಲೆ ನಮ್ಮ ಜಿಲ್ಲೆಗೆ ಬಹಳ ದೊಡ್ಡ ಶಕ್ತಿ ಬಂದಿದೆ ಅನ್ನೋದನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ದುಡಿತಕ್ಕಂಥ ಒಬ್ಬ ಶೇಷಾದ್ರಿ ಅವರಿದ್ದಾರೆ.
ಆ, ದೈಹಿಕವಾಗಿ ಅನ್ಕೋತೀವಿ ಅದನ್ನ ನಾವು ಮಾಡ್ಬೋದು ಅಂತ. ಅವ್ರು ಜೀವಂತ ಉದಾಹರಣೆಯಾಗಿ ನಮ್ಗೆ ನಿತ್ಯ ಮಕ್ಕಳು ಎದ್ದು ನಿಂತು ಕೈ ಎತ್ತಿ ಚಪ್ಪಾಳೆ ಕೊಡೋದ್ರ ಮೂಲಕ ನಮ್ಮ ಕೃತಜ್ಞತೆಗಳನ್ನ ಸಮರ್ಪಿಸೋಣ. ದಯಮಾಡಿ ಎದ್ದು ನಿಂತ್ಕೋಬೇಕಾಗಿ ವಿನಂತಿಸ್ತೇನೆ. Let's go. Thank you, thank you very much. Kumar sir ಅವರು ಏನೇ ರಾಜ್ಯ ಮುಖ್ಯ ಆಯ್ತು ಕೇಳಿದ್ರೆ ಎಸ್ ಸರ್ ನಾನು ಮಾಡ್ತೇನೆ, I am doing ಅಂದ್ರೆ ಗುಡ್ಡನ್ ಅಂತ ಹೇಳೋದು ಅಷ್ಟೇ ಅಲ್ಲ ಸರ್, ನಾನು ಮಾಡ್ಬೇಕು ಅಂತ ಒಂದು ಆ, ಪ್ರತಿಯೊಂದು ಹೆಜ್ಜೆ ಹೆಜ್ಜೆನಲ್ಲೂ ರಾಜ್ಯ ಸಂಸ್ಥೆಗೆ ಸಹಕಾರ ಕೊಡ್ತಾರೆ. ಈ ಕಾರ್ಯಕ್ರಮದ ಎಲ್ಲ ಸಂಪೂರ್ಣ ಆ, ಸಿದ್ಧತೆ, ಊಟ ಪ್ರತಿಯೊಂದನ್ನು ಕೂಡ ಅವರೇ ನಿರ್ವಹಿಸ್ತಾ ಇದ್ದಾರೆ.
ನಮಸ್ಕಾರ. ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಪರೀಕ್ಷೆಯಲ್ಲಿ ಅತ್ಯುತ್ತಮ ಅಂಕವನ್ನು ಪಡೆದು ಇವತ್ತಿಗೆ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಂತ ಗುರುತಿಸಿಕೊಂಡಂಥ ವಿದ್ಯಾರ್ಥಿಗಳಿಗೆ, ಹಾಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ಉದ್ಘಾಟನೆ ಮಾಡಿದಂಥ ರಾಮಲಿಂಗ ರೆಡ್ಡಿಯವರು ಈಗಷ್ಟೇ ನಿರ್ಗಮಿಸಿದ್ದಾರೆ. ಹಾಗೆ ಇನ್ನೊಂದು ಇಲ್ಲಿ ನಮ್ಮ ಶಕ್ತಿ ಅಂತ ಹೇಳಿದ್ರೆ ನಾನು ತಪ್ಪಾಗಲಾರ್ದು, ಪಿ ಜಿ ಆರ್ ಸಿಂಧಿಯಾರ್ ಅವರು ರಾಜ್ಯ ಮುಕ್ತ ಮುಖ್ಯ ಆಯುಕ್ತರು, ಭಾರತ್ ಸ್ಕೌಟ್ ಅಂಡ್ ಗೈಡ್ಸ್ ಸರ್ಕಾರ karnataka. ಯಾಕಂದ್ರೆ ಅವರ ಶಕ್ತಿ ಅಂತ ನಾವು ಹೇಳೋದು ತಪ್ಪಾಗಲ್ಲ. ಯಾಕೆ ಅಂತ ಹೇಳಿದ್ರೆ ಅವರ ಮುಂದೆ ನಾವು ಹಿಂದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅವ್ರು ಹಾಕಿದ ದಾರಿಯಲ್ಲಿ ಖಂಡಿತವಾಗಿ ನಾವೆಲ್ಲರೂ ನಡೀತಾ ಇದ್ದೇವೆ. ಇವತ್ತು ಭಾರತ್ ಸ್ಕೌಟ್ ಅಂಡ್ ಗೈಡ್ಸ್ ಉಳಿದಿದೆ ಅಥವಾ ಬೆಳೀತಾ ಇದೆ ಅಂತ ಹೇಳಿದ್ರೆ ಖಂಡಿತವಾಗಿ ಅವರ ಮಾರ್ಗದರ್ಶನದಲ್ಲಿ ಅಂತ ಹೇಳಿದ್ರೆ. ಮುಖ್ಯ ಅತಿಥಿಗಳಾಗಿ ಇವತ್ತಿನ ಕೊಂಡಜ್ಜಿ ಬ ಬ- ಷಣ್ಮುಖಪ್ಪನವರು, ಉಪಾಧ್ಯಕ್ಷರು, ಭಾರತ್ ಸ್ಕೌಟ್ ಅಂಡ್ ಗೈಡ್ಸ್ karnataka, ರಾಜ್ಯ ಕಾರ್ಯದರ್ಶಿಯಾಗಿ ಕೆಲಸ ನಿರ್ವಹಿಸಿದಂತಹ ಶ್ರೀ ಗಂಗಾ ಗಂಗಪ್ಪಗೌಡ್ರವರೇ, ಅನಂತರ ಇವತ್ತಿನ ವಿಶೇಷವಾಗಿ ಶಿಕ್ಷಕರು ಹೊರತೆಗೆಯುವರು ಅಪ್ರಥಮೀಯರು. ಯಾಕೆ ಅಂತ ಹೇಳಿದ್ರೆ ಅವರು ಈಗಾಗಲೇ ನಮ್ಮ ರಾಜ್ಯ ಆಯುಕ್ತರು ಹೇಳಿದರು ಶಿಕ್ಷಕರ ಪಾತ್ರ ಏನು ಅನ್ನೋದನ್ನು, ಅದನ್ನು ಮತ್ತೆ ನಾನು ರಿಪೀಟ್ ಮಾಡ್ಲಿಕ್ಕೆ ಹೇಳ್ತೇನೆ. ಮಕ್ಕಳ ಮತ್ತು ಶಿಕ್ಷಕರ ಬಾಂಧವ್ಯದ ಗೋಡೆ ಇಮ್ಮಡಿಯಾಗುವುದು ಪ್ರತಿನಿತ್ಯ ನೋಡೆ ಹೊಸ ಹೊಸ ಪ್ರತಿಭೆಯ ಮಕ್ಕಳನ್ನ ಹುಡುಕುತ್ತಾ ಅವರಲ್ಲಿರುವ ಆಗಮ್ಯ ಬುದ್ಧಿಶಕ್ತಿಯನ್ನ ಹೊರಹಾಕುತ್ತಾ ಉನ್ನತ ಮಟ್ಟಕ್ಕೆ ತರುವವರು ಪ್ರಚೋದನೆಯಿಂದ ಮಕ್ಕಳಲ್ಲಿ ಉತ್ಸಾಹ ಉಲ್ಲಾಸ ತುಂಬುತ್ತಾ ಪ್ರೇರಣೆಯಿಂದ ಇಲ್ಲಿ ತಾವೆಲ್ಲರೂ ಕೂಡ ಆಗಮಿಸಿದ್ದೀರಿ. ತಂದೆ ತಾಯಿಯ ಮತ್ತು ಗುರುಗಳು ಬದುಕಿನಲ್ಲಿ ನೀಡುವರು ಉತ್ತಮ ಶಿಕ್ಷಣವನ್ನ. ಈ ಒಂದು ಮೂರು ಮರೆಯಲಾಗದಂಥ ಅನುಕ್ಷಣಗಳು ಶಿಕ್ಷಕರು ಶಿಕ್ಷಣದಲ್ಲಿ ಆಗುವರು ಗುಲಗಂಜಿ, ಮುಂದೆ ಸಾಗುತ್ತಾ ದೊಡ್ಡ ಸ್ಥಾನ ಅಲಂಕರಿಸಿ ಮಿನುಗುವರು ಅಪರಂಜಿ.
सर इधर आर टी नगर में आ जाओ
ರಚನಾ, ಈಗ ಸನ್ಮಾನ ನಡೀತಾ ಇದೆ.
साथ में
ಎಲ್ಲರೂ claps go.
जी।
M P P U college, dispensary road. Rashmita, B B M P P U college, Srirampura.
हाँ,
B B M P ಮಕ್ಕಳ ಪೇರೆಂಟ್ಸ್ ಇದ್ರೆ ದಯವಿಟ್ಟು ಸ್ಟೇಜ್ ಮೇಲೆ ಬರಬೇಕಾಗಿ ವಿನಂತಿ. Parents. Basavaraj Tunga, P U college. Deepa Virupakshi,
करते हैं। हाँ।
Kotresh M E, Ruchita, Suchitra. ಆ ಪೇರೆಂಟ್ಸ್, ಮಕ್ಕಳ ಪೇರೆಂಟ್ಸ್ ಇದ್ರೆ ದಯಮಾಡಿ ವೇದಿಕೆ ಮೇಲೆ. From Kolar, Mahima, Srinidhi.
Claps go.
ಕರ್ನಾಟಕದಲ್ಲಿ ಆರು ಲಕ್ಷದ ಎಪ್ಪತ್ತು ಸಾವಿರಕ್ಕೂ ಹೆಚ್ಚು ಸ್ಕೌಟ್ ಗೈಡ್ಸ್ ಮಕ್ಕಳಿದ್ದಾರೆ, ವಿವಿಧ ಹಂತಗಳಲ್ಲಿದ್ದಾರೆ. L K G, U K G, primary school, secondary school, pre university, ಹೀಗೆ ಕಾಲೇಜಲ್ಲೂ ಯೂನಿವರ್ಸಿಟಿಗಳಲ್ಲೂ ಇದ್ದಾರೆ. ಒಟ್ಟು ಆರು ಲಕ್ಷದ ಎಪ್ಪತ್ತು ಸಾವಿರ ಮಕ್ಕಳಿದ್ದಾರೆ. ಅದರಲ್ಲಿ ಕಳೆದ ನಾಲ್ಕು ವರ್ಷಗಳಿಂದ ನಾವು ಯಾರು ಎಬೌವ್ ನೈಂಟಿ ಪರ್ಸೆಂಟ್ ತಗೊಂಡಿದ್ದಾರೆ ಆ ಹುಡುಗರನ್ನೆಲ್ಲ ಕರೆಸಿ ನಾವು ಸನ್ಮಾನ ಮಾಡ್ತೇವೆ. ನಮ್ಮ ರಾಜ್ಯ ಸರ್ಕಾರದ ಸಹಕಾರದಿಂದ ನಮ್ಮ ಸ್ಕೌಟ್ ಗೈಡ್ಸ್ ವತಿಯಿಂದ ಅವ್ರಿಗೆಲ್ಲ ಒಂದು ಪ್ರೋತ್ಸಾಹ ಕೊಡಬೇಕು, ಬೆನ್ತಟ್ಟಬೇಕು ಅಂತೇಳಿ ಅವ್ರಿಗೆಲ್ಲ ರಾಜ್ಯದ ಎಲ್ಲ ಭಾಗಗಳಿಂದ ಕರೆಸಿ ಈ ಒಂದು ಕಾರ್ಯಕ್ರಮನ ಏರ್ಪಾಡು ಮಾಡಿದ್ದೇವೆ. ಪ್ರತಿಭಾ ಪುರಸ್ಕಾರ ಅಂತ ಹೇಳಿ ನಾವು ಕರಿತೇವೆ. ಈ ಸಾರಿ ಎರಡು ಕಡೆ ಮಾಡ್ತಾ ಇದ್ದೇವೆ ನಾವು. ಒಂದೇ ಕಡೆ ಮಾಡೋದು ಕಷ್ಟ ಅಂತ ಹೇಳಿ ಎರಡು ಕಡೆ ಮಾಡ್ತಾ ಇದ್ದೇವೆ. ಒಂದು ಇವತ್ತು ಬೆಂಗಳೂರಿನಲ್ಲಿ ಆಗ್ತಾ ಇದೆ, ಆ, ನಾಳೆ ಮೂಡುಬಿದಿರೆನಲ್ಲಿ ಇತರೆ ಕರಾವಳಿ ಜಿಲ್ಲೆಯ ಮಕ್ಕಳು ಅವ್ರದ್ದೆಲ್ಲ ಆಗ್ತಾ ಇದೆ. ಒಟ್ಟಾರೆ ರಾಜ್ಯದ ಮೂವತ್ತೈದು ಮೂವತ್ತ ಐದು ಶೈಕ್ಷಣಿಕ ಜಿಲ್ಲೆಗಳಿಂದನೂ ಸಹಿತ including B B M P ಮಕ್ಕಳನ್ನು ಕರೆಸಿ ಅವರ ಮುಂದಿನ ಶಿಕ್ಷಣಕ್ಕೆ ಇದು ಬಹಳ ಅನುಕೂಲ ಆಗ್ತದೆ. ಅವ್ರಿಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸೋದು. ಪೋಷಕರು ಸಹಿತ ಬಂದಿದ್ದಾರೆ. ನಾಲ್ಕೈದು ವರ್ಷದಿಂದ ಈ ಕಾರ್ಯಕ್ರಮ ನಾವು ವಿನೂತನವಾಗಿ ಮಾಡ್ತಾ ಇದ್ದೇವೆ. ಪೋಷಕರು ಬಹಳ ಸಂತೋಷ ಪಡ್ತಾರೆ. ಒಂದು ರಾಂಗ್ ಕಾನ್ಸೆಪ್ಟ್ ಇದೆ ಪೋಷಕರಲ್ಲಿ, ಸೊಸೈಟಿನಲ್ಲಿ. ಸ್ಕೌಟ್ ಗೈಡ್ಸ್ ಹೋದ್ರೆ ಸಮಯ ವ್ಯರ್ಥ ಆಗ್ತದೆ, ಮಾರ್ಕ್ಸ್ ತಗೊಳ್ಳೋದು ಕಡಿಮೆ ಆಗ್ತದೆ ಅಂತೇಳಿ. ಅದು ಈ ಥಿಯರಿ ಡಿಸ್ಪ್ರೂವ್ ಆಗಿದೆ. ಮತ್ತೆ ಪಿ ಯು ಸಿನಲ್ಲಿ, ಎಸ್ ಎಲ್ ಸಿನಲ್ಲಿ ನಮ್ಮ ಮಕ್ಕಳು ಎಂಟತ್ತು ಜನ ರ್ಯಾಂಕ್ ತಗೊಂಡಿದ್ದಾರೆ ಸ್ಟೇಟ್ಗೆ. That shows we are not neglecting the academics ಅಂತ ಹೇಳಿ. ಹೀಗಾಗಿ ಈ ಕಾರ್ಯಕ್ರಮ ಬಹಳ ಚೆನ್ನಾಗಾಗಿದೆ, ನನಗೆ ಬಹಳ ಸಂತೋಷ. ನಮ್ಮ ರಾಜ್ಯದ ಸಾರಿಗೆ ಸಚಿವರಾಗಿರ್ತಕ್ಕಂಥ ರಾಮಲಿಂಗಾರೆಡ್ಡಿ ಅವರು ಇವರು ಉದ್ಘಾಟನೆ ಮಾಡಿದ್ದಾರೆ. ಅವರು ಸಹಿತ ಇದನ್ನ ಮುಂಚೆ ಸ್ಕೌಟ್ ಗೈಡ್ಸ್ನ ಉಪಾಧ್ಯಕ್ಷರಾಗಿದ್ದವರು ರಾಜ್ಯಕ್ಕೆ. ಅವರು ಪ್ರಾಥಮಿಕ ಮತ್ತು ಮಾಧ್ಯಮಿಕ ಶಿಕ್ಷಣದ, ಪ್ರೌಢ ಶಿಕ್ಷಣದ ಸಚಿವರಾಗಿದ್ದಂಥ ಸಂದರ್ಭದಲ್ಲಿ ಇವತ್ತು ಅವರು ಸಹಿತ ಬಂದು ಮಕ್ಕಳನ್ನು ಹಾರೈಸಿ ಹೋಗಿದ್ದಾರೆ. ನಮಗೆಲ್ಲ ಬಹಳ ಸಂತೋಷ ಆಗಿದೆ.
ಮುಖ್ಯ ವ್ಯಕ್ತರು ತಮ್ಮಲ್ಲಿ ಮಾತನಾಡಿದ ಹಾಗೆ ಈ ಸಂಸ್ಥೆಯಲ್ಲಿ ಒಂದು ನೂರು ನೂರು ವರ್ಷಕ್ಕೂ ಹೆಚ್ಚು ಇತಿಹಾಸ ಇರ್ತಕ್ಕಂಥ ಈ ಸಂಸ್ಥೆ ಸಾಕಷ್ಟು ಜನ ಹಿರಿಯರು ಈ ಸಂಸ್ಥೆಗೋಸ್ಕರ ತಮ್ಮನ್ನೇ ತಾವೇ ತೊಡಗಿಸ್ಕೊಂಡಿದ್ದಾರೆ. ಈ ಈಗ ತಾನೇ ರಾಜ್ಯ ಮುಖ್ಯ ಆಯುಕ್ತರು ಹೇಳಿದಾಗೆ ಈಗ ಐದಾರು ವರ್ಷದಿಂದ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಕರ್ನಾಟಕದಲ್ಲಿ ಪ್ರತಿಭಾವಂತ ಸ್ಕೌಟ್ ಗೈಡ್ಗಳಿಗೆ ಈ ಒಂದು ಪುರಸ್ಕಾರ ಕೊಡೋದ್ರ ಮೂಲಕ ಉತ್ತೇಜನ ಕೊಡೋದು ಮತ್ತು ಅವ್ರ ಮುಂದಿನ ಜೀವನಗಳು ಅವರ ಆದರ್ಶಗಳಾಗಿ ಬೆಳಿಬೇಕು, ಅವ್ರ ತಂದೆ ತಾಯಿಗಳು ಹೆಮ್ಮೆ ಪಡಬೇಕು, ಈ ಚಳವಳಿ ಇನ್ನೂ ವಿಸ್ತಾರ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಾವು ನಡೆಸ್ತಾ ಇದ್ದೇವೆ. ಇದ್ರ ಕಾರ್ಯಕ್ರಮ ಇಲ್ಲಿ ನಡೆದೇ ಇರೋದು ಆರ್ ಟಿ ನಗರದ ನಮ್ಮ ಜಿಲ್ಲಾ ಮುಖ್ಯ ಆಯುಕ್ತರಾದ ಇವರು ಪ್ರಸನ್ನ ಕುಮಾರ್ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಅವರು ಸಂಪೂರ್ಣ ಈ ಕಾರ್ಯಕ್ರಮದ ಯಶಸ್ವಿಗೆ ಎಲ್ಲ ನೆರವನ್ನು ಅವರು ಕೊಟ್ಟಿದ್ದಾರೆ. ಅವ್ರಿಗೂ ನಾವು ಮುಖ್ಯ ಆಯುಕ್ತರ ಪರವಾಗಿ, ರಾಜ್ಯ ಸಂಸ್ಥೆಯ ಪರವಾಗಿ, ಬಂದಿರತಕ್ಕಂಥ ಎಲ್ಲ ಮಕ್ಕಳ ಪರವಾಗಿ, ಪೋಷಕರ ಪರವಾಗಿ ನಮ್ಮ ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳ್ತೇನೆ. ಈ ಚಳವಳಿ ಇನ್ನೂ ಹೆಚ್ಚು ಹೆಚ್ಚಾಗಿ ಬೆಳಿಬೇಕು. ಕರ್ನಾಟಕದ ಎಲ್ಲ ಶಾಲೆಗಳ ಮಕ್ಕಳು ಕನಿಷ್ಠ ಪಕ್ಷ ಒಂದೊಂದು ಶಾಲೆಯಲ್ಲಿ ಕಬ್ ಬುಲ್ಬುಲ್ ಯೂನಿಟ್ ಇರಬೇಕು, ಸ್ಕೌಟ್ ಗೈಡ್ ಯೂನಿಟ್ ಇರಬೇಕು, ಕಾಲೇಜ್ಗಳಲ್ಲಿ ರೋವರ್ ರೇಂಜರ್ ಯೂನಿಟ್ ಇರಬೇಕು ಅನ್ನೋದು ನಮ್ಮಗಳ ಆಸೆ ಮತ್ತು ಆಕಾಂಕ್ಷೆ. ಅದನ್ನು ಪೂರೈಸುವುದರಲ್ಲಿ ನಾವುಗಳೆಲ್ಲ ರಾಜ್ಯ ಮುಖ್ಯ ಆಯುಕ್ತರ ನೇತೃತ್ವದಲ್ಲಿ ನಾವೆಲ್ಲರೂ ಸೇರಿ ಈ ಕಾರ್ಯವನ್ನ ಯಶಸ್ವಿಗೊಳ್ತಾ ಇದ್ದೇವೆ. ನಿಮ್ಮಗಳ ಸಹಕಾರವೂ ಕೂಡ ನಮಗೆ ಬೇಕಾಗಿದೆ. ಅದರಿಂದ ನಿಮ್ಮ ಪ್ರೋತ್ಸಾಹ ಸಹಕಾರವೂ ಕೂಡ ಸದಾಕಾಲ ಇರಲಿ ಅಂತ ನಿಮ್ಮಲ್ಲಿ ಈ ಶೇಷ ಇನ್ನೂ ಹೆಚ್ಚು ಕಾರ್ಯ ಇದು ಯಶಸ್ವಿಯಾಗಿ ಮುನ್ನಡೀಲಿ ನಡೀತೆ ಅಂತಕ್ಕಂಥ ಭರವಸೆ ನಮಗಿದೆ. ಆದರೆ ಪ್ರಚಾರ ಕೂಡ ಬೇಕಾಗೋದ್ರಿಂದ ತಮ್ಮ ಸಹಕಾರ ಸಹಯೋಗವನ್ನು ನಾವು ಅಪೇಕ್ಷೆ ಪಡ್ತೇವೆ. ನಮಸ್ಕಾರ.
ಹೇಳಿ ಅಮ್ಮ, ಎಲ್ಲಿಂದ ಬಂದಿದ್ದೀರಾ ನೀವು? ಇವತ್ತು ಹೇಗೆ ಅನಿಸ್ತಾ ಇದೆ? ಏನು ತಗೊಂಡ್ರಿ ಇವತ್ತು?
ನಮ್ಗೆ ತುಂಬ ಖುಷಿ ಆಗ್ತಿದೆ. ನಾನು ಆರ್ ಟಿ ನಗರ್ ಪಬ್ಲಿಕ್ ಸ್ಕೂಲಲ್ಲಿ ಓದ್ತಿದ್ದಿದ್ದು. ಸೊ ಇವತ್ತು ಲೈಕ್ ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ಅವರು ನಮಗೆ ಒಂದು ಪ್ರೋಗ್ರಾಮ್ ಹೆಲ್ಪ್ ಮಾಡಿದ್ರು, ಲೈಕ್ ಯಾರು ನೈಂಟಿ ಅಬೌವ್ ಸ್ಕೋರ್ ಮಾಡಿದ್ರು. ಸೊ ನಂಗೆ ತುಂಬ ಖುಷಿ ಆಗ್ತಿದೆ ಇಲ್ಲಿ ಬಂದು ಮೆಡಲ್ ಎಲ್ಲ ಕೊಟ್ಟರು, ಪ್ರೈಸ್ ಕೊಟ್ಟಿದ್ದಾರೆ, ಬ್ಯಾಗ್ ಕೊಟ್ಟಿದ್ದಾರೆ. ಸೊ ತುಂಬ ಖುಷಿ ಆಗ್ತಿದೆ ಸರ್.
ಎಷ್ಟು ವರ್ಷದಿಂದ ನೀವು ಸ್ಪೋರ್ಟ್ಸ್ ಅಂಡ್ ಗೈಡ್ಸ್ ಅಲ್ಲಿ?
ನಾನು ಫಿಫ್ತ್ ಸ್ಟ್ಯಾಂಡರ್ಡ್, ಫೈವ್ ಇಯರ್ಸಿಂದ ಸ್ಕೌಟ್ಸ್ ಆ್ಯಂಡ್ ಗೈಡ್ಸಲ್ಲೇ ಇದ್ದೀನಿ.
ನಿಮ್ಗೆ ಓದ್ಲಿಕ್ಕೆ ಏನು ಅಡಚಣೆ ಆಗಲಿಲ್ವಾ? ಓದ್ಲಿಕ್ಕೆ ಆಗಲಿ, ಎಜುಕೇಶನ್ ಆಗಲಿ?
ಇಲ್ಲ ಇಲ್ಲ, ಎಲ್ಲ ಲೈಕ್ ಆ್ಯಕ್ಟಿವಿಟೀಸ್ ಇತ್ತು, ಚೆನ್ನಾಗಿತ್ತು. ಫೈವ್ ಇಯರ್ಸ್ ಎಲ್ಲ ಎಂಜಾಯ್ ಮಾಡಿದ್ದೆ. ಜೊತೆಗೆ ಓದ್ತಿದ್ದೆ ಕೂಡ, ಲೈಕ್ ಎರಡು ಬ್ಯಾಲೆನ್ಸ್ ಮಾಡ್ತಿದ್ದೆ.
ಏನು ಸ್ಕೋರ್ ಮಾಡಿದ್ರು?
ನಾವು ನಾನು ಸಿಕ್ಸ್ ಟ್ವೆಂಟಿ ಫೈವ್ಗೆ ಸಿಕ್ಸ್ ಹಂಡ್ರೆಡ್ ಸ್ಕೋರ್ ಮಾಡಿದ್ದೀನಿ.
ಯಾವ ಊರಿಂದ ಬಂದಿರೋದು?
ಲೈಕ್ ಯಾ ನಾನು ಇಲ್ಲೇ ಬ್ಯಾಂಗ್ಳೂರಂದೇನೆ.
ತಮ್ಮ ಹೆಸರು?
ಶ್ರೇಯಾ ಧನ್ವಂತ್ ಅಂತ.
ಇವತ್ತು ನಿಮ್ಮ ಮಗಳು ಒಂದು ಒಳ್ಳೆ ಸ್ಕೋರ್ ಮಾಡಿದ್ದಾರೆ, ಒಂದು ಮೆಡಲ್ ಸಹ ತಗೊಂಡಿದ್ದಾರೆ ಸ್ಪೋರ್ಟ್ಸ್ ಅಂಡ್ ಗೈಡ್ಸ್ ಅಲ್ಲಿ. ಏನು?
ಓಕೆ, ಮೊದಲನೇದಾಗಿ ತುಂಬ ಖುಷಿ ಆಗುತ್ತೆ. ಯಾಕಂದರೆ ಸ್ಕೌಟ್ಸ್ ಆ್ಯಂಡ್ ಗೈಡ್ಸಲ್ಲಿ ತುಂಬ ಪೇರೆಂಟ್ಸು ಇದರಲ್ಲಿ ಭಾಗವಹಿಸೋದಕ್ಕೆ ಬಿಡೋದಿಲ್ಲ. ಯಾಕಂದರೆ ಇದರಿಂದ ಮಕ್ಕಳಿಗೆ ಸ್ಟಡಿ ಮಾಡೋದಕ್ಕೆ ಕಷ್ಟ ಆಗುತ್ತೆ, ಸಮಯ ಸಿಗೋದಿಲ್ಲ ಅನ್ನುವಂಥದ್ದು. ಈ ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ಅನ್ನುವಂಥದ್ದು ಇದೊಂದು ಮಕ್ಕಳಲ್ಲಿ ಶಿಸ್ತನ್ನು ತರುವಂಥದ್ದು, ಮಕ್ಕಳಲ್ಲಿ ಮಕ್ಕಳಲ್ಲಿ ಶಿಸ್ತನ್ನು ಬೆಳೆಸುವಂಥದ್ದು. ಅದರಲ್ಲಿ ನಮ್ಮ ಮಗಳು ಶ್ರೇಯಾ ಧನ್ವಂತ್ ಆರುನೂರ ಇಪ್ಪತ್ತೈದಕ್ಕೆ ಆರುನೂರು ಅಂಕಗಳನ್ನು ಗಳಿಸಿದ್ದಾಳೆ. ನಮಗೆ ತುಂಬ ಖುಷಿ ಆಗುತ್ತೆ. ಯಾಕಂದರೆ ಇವಳು ಆರ್ಟ್ ಸ್ಟಡಿ ಮಾಡೋದ್ರ ಜೊತೆಗೆ ಸ್ಕೌಟ್ಸ್ ಆ್ಯಂಡ್ ಗೈಡ್ಸಲ್ಲಿದ್ದು ಅಲ್ಲಿಯೂ ಒಳ್ಳೆಯ ಹೆಸರನ್ನು ಗಳಿಸಿದ್ದಾಳೆ. ಅದರ ಜೊತೆಗೆ ಸಿಕ್ಸ್ ಟ್ವೆಂಟಿ ಫೈವ್ಗೆ ಸಿಕ್ಸ್ ಹಂಡ್ರೆಡ್ ಮಾರ್ಕ್ಸನ್ನು ಗಳಿಸಿ ಒಂದು ಉತ್ತಮ ಅಂಕಗಳನ್ನು ಗಳಿಸಿದ್ದಾಳೆ. ಸೊ ಇದರಿಂದ ನಮಗೇನು ಅರ್ಥ ಆಗುತ್ತೆ ಅಂದರೆ, ಕೇವಲ ಅಂಕಗಳನ್ನು ಗಳಿಸೋದು ಅಷ್ಟೇ ಅಲ್ಲದೆ ಹಲವಾರು ಆಮ್, ಆ ಪಾಠದ ಜೊತೆಗೆ ಆ, ಆಟ ಆಗಿರ್ಬೋದು, ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ಆಗಿರ್ಬೋದು, ಎನ್ ಎಸ್ ಎಸ್ ಆಗಿರ್ಬೋದು, ಎನ್ ಸಿ ಸಿ ಆಗಿರ್ಬೋದು, ಈ ಥರದ ಹತ್ತು ಹಲವಾರು ಆ, ಒಂದು ಭಾಗಗಳಲ್ಲಿ ಭಾಗವಹಿಸುವುದರಿಂದ ಆ, ನಮ್ಮ ಮಾನಸಿಕ ಬೆಳವಣಿಗೆ ಆ, ಕೂಡ ಆಗತ್ತೆ. ಅದರ ಜೊತೆಗೆ ನಮಗೆ ಸಾಮಾನ್ಯ ಜ್ಞಾನ ಕೂಡ ಬೆಳೆಯುತ್ತೆ. ಕೇವಲ ಓದು ಅಷ್ಟೇ ಅಲ್ಲದೆ, ಓದು ಕೂಡ ಮುಖ್ಯ, ಅಂಕಗಳು ಕೂಡ ಗಳಿಸೋದು ಕೂಡ ಮುಖ್ಯ. ಅದರ ಜೊತೆಗೆ ಈ ಆಟಗಳಾಗಿರ್ಬೋದು, ಪಾಠ ಆಗಿರ್ಬೋದು, ಚಟುವಟಿಕೆಗಳಾಗಿರ್ಬೋದು, ಇದರಿಂದ ಒಂದು ವ್ಯಕ್ತಿತ್ವ ವಿಕಸನ ಕೂಡ ಬೆಳೆಯುತ್ತೆ. ಮಕ್ಕಳಲ್ಲಿ ಒಂದು ನಾಯಕತ್ವದ ಗುಣ ಕೂಡ ಬೆಳೆಯುತ್ತೆ. ಸೊ ನಮ್ಮ ಮಗಳು ಇವತ್ತು ಪ್ರೂವ್ ಮಾಡಿದ್ದಾಳೆ, ಆ, ಆಟ ಪಾಠದ ಜೊತೆಗೆ ಬೇರೆ ಚಟುವಟಿಕೆಗಳಲ್ಲಿ ಇದ್ದು ಕೂಡ ಆ, ಅಭ್ಯಾಸದಲ್ಲಿ ಕೂಡ ಅತ್ಯುತ್ತಮ ಅಂಕಗಳನ್ನು ಗಳಿಸ್ಬೋದು ಅನ್ನೋದಕ್ಕೆ ನಮ್ಮ ಮಗಳು ಒಂದು ಉದಾಹರಣೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.